ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ತೊಂಬತ್ತೊಂದು. ಹಲೋ ಸರ್, ನಾನು ಆರಿಕಾ ಮಾತನಾಡುತ್ತಿರುವುದು. ಹಾಂ ಹೇಳಿ ಮಿಸ್ ಆರಿಕಾ, ನಾನು ಹೇಳಿದ್ದು ಎಲ್ಲವೂ ನೆನಪಿದೆ ಅಲ್ವಾ? ಆದಷ್ಟು ಹುಷಾರಾಗಿರಬೇಕು. ನಿಮಗೆ ಅಲ್ಲಿ ಸ್ವಲ್ಪ ಏನಾದರೂ ತೊಂದರೆ ಆಗುತ್ತಿದೆ ಎನಿಸಿದರೆ ತಕ್ಷಣಕ್ಕೆ ಹೊರಗೆ ಬಂದು ಬಿಡಿ, ನಾನು ಅಲ್ಲಿಯೇ ಇರುತ್ತೇನೆ. ಸರ್ ಅದು ಎಂದು ಮುಂದೆ ಮಾತನಾಡಲು ಹಿಂಜರಿದಳು ಅವಳು. ಏನಾಯಿತು ಮಿಸ್ ಆರಿಕಾ, ಅದೇನೇ ಇದ್ದರೂ ನೇರವಾಗಿ ಹೇಳಿ ಎಂದನು. ಸರ್ ಅದು ಈ ಕೆಲಸಕ್ಕೆ ನಾನು ಬರುವುದಿಲ್ಲ, ಇದಕ್ಕೆ ಅಮ್ಮ ಒಪ್ಪುತ್ತಿಲ್ಲ ಎಂದು ತಡೆ ತಡೆದು ನುಡಿದಳು. What is this nonsense, ಏನ್ ತಮಾಷೆ ಮಾಡುತ್ತಿದ್ದೀರಾ ಎಂದು ಸೋಫಾದಲ್ಲಿ ಕುಳಿತಿದ್ದವನು ಎದ್ದು ಕೂಗಿದಂತೆ ಹೇಳಿದನು. ಅವನ ಕೂಗು ಕೇಳಿ ಮಂಗಳ, ಧೃತಿ, ದತ್ತಾತ್ರೇಯ ಮೂವರೂ ಅಲ್ಲಿಗೆ ಬಂದಿದ್ದರು. ಸಾರಿ ಸರ್, ನಾನು ಎಷ್ಟೇ ಹೇಳಿದರೂ ಈ ಕೆಲಸಕ್ಕೆ ಅಮ್ಮ ನನ್ನನ್ನು ಕಳುಹಿಸುತ್ತಿಲ್ಲ, ಅವರ ವಿರುದ್ಧವಾಗಿ ಬರಲು ನನಗೂ ಇಷ್ಟ ಇಲ್ಲ ಎಂದವಳ ಮಾತು ಕೇಳಿ ಮತ್ತು ಕೋಪಗೊಂಡವನು, ಏನು ಆಟ ಆಡುತ್ತಿದ್ದೀರಾ ನೀವು? ಕೊನೆಗಳಿಗೆಯಲ್ಲಿ ನಾನು ಬರುವುದಿಲ್ಲ ಎಂದರೆ ಈಗ ನಾನು ಯಾರನ್ನು ಹುಡುಕುವುದು? ನಿಮಗೆ ಮೊದಲೇ ನಾನು ವಿವರಿಸಿದ್ದೇನೆ. ಆಗಲೇ ಬರುವುದಿಲ್ಲ ಎಂದಿದ್ದರೆ ನಾನು ಬೇರೆ ಯಾರನ್ನಾದರೂ ವ್ಯವಸ್ಥೆ ಮಾಡುತ್ತಿದ್ದೆ. ಈಗ ಬಂದು ಬರುವುದಿಲ್ಲ ಎಂದರೆ ಏನು ಮಾಡುವುದು ಮಿಸ್ ಆರಿಕಾ? ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ನೀವು ಅಲ್ಲಿರಬೇಕು ಎಂದರೆ, ಕ್ಷಮಿಸಿ ಸರ್, ಅಮ್ಮನ ವಿರುದ್ಧ ಹೋಗಲು ನನಗೂ ಇಷ್ಟ ಇಲ್ಲ ಎಂದು ಕರೆ ತುಂಡರಿಸಿದಳು. ಡ್ಯಾಮಿಟ್, ಹೇಳುವುದು ಒಂದು ಮಾಡುವುದು ಇನ್ನೊಂದು. ಮೊದಲೇ ಹೇಳಿದ್ದಿದ್ದರೆ ನಾನು ಬೇರೆ ಯಾರನ್ನಾದರೂ ವ್ಯವಸ್ಥೆ ಮಾಡುತ್ತಿದ್ದೆ ಎಂದು ಹೇಳುತ್ತಾ ಫೋನನ್ನು ಸೋಫಾ ಮೇಲೆ ಬಿಸಾಡಿ ತಲೆಯ ಮೇಲೆ ಕೈ ಹೊತ್ತು ಕುಳಿತನು. ಏನಾಯಿತು ಆದಿ, ಯಾಕೆ ಹೀಗೆ ಕೂಗುತ್ತಿದ್ದೀಯಾ ಎಂದು ಅವನ ಪಕ್ಕ ಕುಳಿತು ತಲೆನೇವರಿಸುತ್ತಾ ಕೇಳಿದರು ದತ್ತಾತ್ರೇಯ ಅವರು. ಮಾವ, ಇವತ್ತು ರಾಜಶೇಖರ್ ಮತ್ತು ಜಯಪ್ರಕಾಶ್ ಇಬ್ಬರೂ ಹಾಗೂ ಉಗ್ರಗಾಮಿಗಳ ಮುಖ್ಯಸ್ಥ ಮತ್ತೆ ಕೆಲವು ರಾಜಕೀಯ ವ್ಯಕ್ತಿಗಳು ಒಂದೇ ಕಡೆ ಸೇರುತ್ತಾರೆ ಎಂದು ನನಗೆ ಮಾಹಿತಿ ಇತ್ತು. ಅಲ್ಲಿಗೆ ಪಿಜಿಯ ಹೆಣ್ಣು ಮಕ್ಕಳು ಕೂಡ ಹೋಗುತ್ತಾರೆ ಎನ್ನುವ ಮಾಹಿತಿ ಇದೆ. ಸೀಕ್ರೆಟ್ ಇನ್ವೆಸ್ಟಿಗೇಷನ್ ಮಾಡಲು ಇದೇ ಸರಿಯಾದ ಸಮಯ ಎಂದು ನಮ್ಮ ಲೇಡಿ ಪೊಲೀಸ್ಗೆ ಹೇಗಾದರೂ ಮಾಡಿ ಆ ಪಿಜಿ ಹೆಣ್ಣು ಮಕ್ಕಳ ಜೊತೆ ಆ ಹೋಟೆಲ್ ಒಳಗೆ ಹೋಗುವ ವ್ಯವಸ್ಥೆ ಮಾಡಿದ್ದೆ. ಹಾಗೆ ಹೋಗಿ ಯಾರಿಗೂ ತಿಳಿಯದ ಹಾಗೆ ಹಿಡನ್ ಕ್ಯಾಮರಾದಲ್ಲಿ ಎಲ್ಲವನ್ನೂ ರೆಕಾರ್ಡ್ ಮಾಡಿಕೊಂಡಿದ್ದರೆ ನಮಗೆ ಸಾಕ್ಷಿ ಸಿಗುತ್ತಿತ್ತು. ಆದರೆ ಈಗ ಕೊನೆಗಳಿಗೆಯಲ್ಲಿ ಅವರ ಅಮ್ಮ ಒಪ್ಪುತ್ತಿಲ್ಲ ಎಂದು ಆ ಹುಡುಗಿ ಕೂಡ ನಾನು ಬರುವುದಿಲ್ಲ ಎಂದು ಹೇಳುತ್ತಿದ್ದಾಳೆ. ಈಗ ಏನು ಮಾಡುವುದು ಎನ್ನುವುದೇ ತಿಳಿಯುತ್ತಿಲ್ಲ ಎಂದನು ಬೇಸರದಲ್ಲಿ. ಆದಿ, ಅವರಮ್ಮನದು ತಪ್ಪು ಎನ್ನಲು ಆಗುವುದಿಲ್ಲ. ಯಾವ ತಾಯಿ ತಾನೇ ತನ್ನ ಮಗಳನ್ನು ಯಾವ ರೀತಿಯಾದ ಜಾಗಕ್ಕೆ ಕಳುಹಿಸಲು ಒಪ್ಪುತ್ತಾರೆ ಹೇಳು? ಮಗಳ ಬಗ್ಗೆ ಅವರಿಗೂ ಭಯ ಇರುತ್ತದೆ ಅಲ್ವಾ? ಈಗ ಆ ಹುಡುಗಿಯ ಮೇಲೆ ಕೋಪ ಮಾಡಿಕೊಳ್ಳುವುದು ಬಿಟ್ಟು ಬೇರೆ ವ್ಯವಸ್ಥೆ ಮಾಡು ಎಂದು ದತ್ತಾತ್ರೇಯ ಅವರು ಹೇಳಿದರೆ, ಮಾವ, ಕೊನೆಗಳಿಗೆ ಬೇರೆ ಯಾರನ್ನು ಹುಡುಕಲು ಆಗುತ್ತದೆ ಹೇಳಿ? ಇವತ್ತು ಬಿಜೆಪಿಯಿಂದ ಕೆಲವು ಇವತ್ತು ಪಿಜಿಯಿಂದ ಕೆಲವು ಹೆಣ್ಣು ಮಕ್ಕಳು ಹೋಗುತ್ತಾರಂತೆ. ಅವರ ಜೊತೆ ಈ ಹುಡುಗಿ ಹೋಗಿದ್ದಿದ್ದರೆ, ಅಲ್ಲಿನ ಚಿತ್ರಣವನ್ನು ಸೆರೆ ಹಿಡಿದಿದ್ದರೆ ನಮಗೂ ಸಾಕ್ಷಿ ಸಿಗುತ್ತಿತ್ತು. ಮತ್ತೆ ಆ ರೀತಿ ಅವಕಾಶ ಸಿಗುವುದಿಲ್ಲ ಎಂದು ಬೇಸರದಲ್ಲಿ ಹೇಳಿ ಎರಡೂ ಕೈಯಲ್ಲಿ ಮುಖ ಮುಚ್ಚಿ ತಲೆ ತಗ್ಗಿಸಿ ಕುಳಿತು ಬಿಟ್ಟನು. ಆದಿಯ ಯೋಚನೆ ಕೂಡ ಒಳ್ಳೆಯದಿತ್ತು ಎಂದು ಆಲೋಚಿಸಿದ ದತ್ತಾತ್ರೇಯ ಅವರು ಕೂಡ ಮೌನವಾಗಿ ಕುಳಿತು ಬಿಟ್ಟರು. ಇವರಿಬ್ಬರು ಮಾತನಾಡುತ್ತಿರುವುದನ್ನು ಕೇಳುತ್ತಾ ಮಂಗಳ ಜೊತೆ ನಿಂತಿದ್ದ ಧೃತಿ, ಇವತ್ತು ನಾನೇ ಅಲ್ಲಿಗೆ ಹೋಗ್ತೀನಿ ಎಂದು ಹೇಳುತ್ತಿದ್ದ ಹಾಗೆ ಥಟ್ಟನೆ ಕತ್ತೆತ್ತಿ, ಏನ್ ತಮಾಷೆ ಮಾಡ್ತಿದ್ದೀಯಾ ಎಂದು ಕೋಪದಲ್ಲಿ ಹೇಳಿದನು. ನಾನೇಕೆ ತಮಾಷೆ ಮಾಡಲಿ? ನಿಮ್ಮ ಲೇಡೀಸ್ ಪೊಲೀಸ್ ಹೇಗಿದ್ದರೂ ಬರುವುದಿಲ್ಲ ಎಂದು ಹೇಳಿದಿರಲ್ಲ, ಅವರ ಬದಲು ನಾನು ಹೋಗುತ್ತೇನೆ ಎಂದಳು. ಆಗಲೇ ಅವಳ ನಿರ್ಧಾರ ಅಚಲವಾದಂತಿತ್ತು. ಪುಟ್ಟ, ಅಲ್ಲಿ ಎಂತೆಂಥ ಜನ ಇರುತ್ತಾರೆ ಎಂದು ನಿನಗೆ ತಿಳಿದು ಕೂಡ ಹೀಗೆ ಮಾತನಾಡುತ್ತಿದ್ದೀಯಾ? ಹ್ಞೂ ಅಂಕಲ್, ನೀವು ಮಾತನಾಡುತ್ತಿರುವುದನ್ನು ಕೇಳಿದ್ದೇನೆ, ಅದಕ್ಕೆ ಈ ನಿರ್ಧಾರ ಮಾಡಿದ್ದೇನೆ ಎಂದು ಹೇಳಿದ ಅವಳ ಮಾತು ಕೇಳಿ ಎದ್ದು ನಿಂತವನು, ಸಲೀಸಾಗಿ ಅಲ್ಲಿಗೆ ಹೋಗಲು ಅದನ್ನೇನು ನಿನ್ನ ಕಾಲೇಜೆಂದು ತಿಳಿದಿದ್ದೀಯಾ? ಕಾಲೇಜಿನಲ್ಲಿ ಎಲ್ಲರನ್ನೂ ಎದುರಿಸಿಕೊಂಡು ಓಡಾಡಿದ ಹಾಗೆ ಅಲ್ಲಿ ಅಲ್ಲ, ಅಲ್ಲಿರುವವರು ರಕ್ಷಕರಲ್ಲ, ಹೆಣ್ಣನ್ನು ಕಿತ್ತು ತಿನ್ನುವ ನರಭಕ್ಷಕರು. ನೀನು ಒಮ್ಮೆ ಅದರ ಒಳಗೆ ಹೋದರೆ ಅಲ್ಲಿಂದ ತಪ್ಪಿಸಿಕೊಂಡು ಬರಲು ನಿನ್ನಿಂದ ಸಾಧ್ಯವಾ? ನನ್ನಿಂದ ಈ ಕೆಲಸ ಆಗುವುದಿಲ್ಲ ಎಂದು ನೀವೇ ಹೇಗೆ ನಿರ್ಧಾರ ಮಾಡುತ್ತೀರಾ? ನೀವು ಹೇಳಿದ ನರಭಕ್ಷಕರ ಜಾಗಕ್ಕೆ ಕಳುಹಿಸಲು ನೋಡಿದ್ದು ನನ್ನ ಹಾಗೆ ಇರುವ ಒಂದು ಹೆಣ್ಣನ್ನೇ ತಾನೆ? ಅವರು ಕೂಡ ನನ್ನ ಹಾಗೆ ಒಂದು ಹೆಣ್ಣಲ್ಲವಾ? ಅವರಿಗೆ ಏನಾದರೂ ಆಗಿದ್ದಿದ್ದರೆ ಆಗ ಏನು ಮಾಡ್ತಿದ್ರಿ? ಹಾಗಾದ್ರೆ ಎಲ್ಲರ ಹಾಗೆ ಕಂಡವರ ಮನೆಯ ಮಕ್ಕಳನ್ನು ಬಾವಿಗೆ ತಳ್ಳಿ ನೀರಿನ ಆಳ ನೋಡುವ ಸ್ವಾರ್ಥಿಗಳಲ್ಲಿ ನೀವು ಒಬ್ಬರು ಅಂತಾಯ್ತು ಎಂದು ಅವಳು ಹೇಳುತ್ತಿದ್ದ ಹಾಗೆ ಕೋಪಗೊಂಡ ಆದಿ ಧೃತಿ ಎಂದು ಅವಳ ಬಳಿಗೆ ಹೋಗಿ ಒಡೆಯಲು ಕೈ ಎತ್ತಿದವನು ಅದೇ ಕೈ ಮುಷ್ಟಿ ಮಾಡಿ ಕೈ ಕೆಳಗಿಳಿಸಿದನು. ಆದಿಯ ನಡೆ ನೋಡಿದ ಧೃತಿ ಇನ್ನೇನು ಏಟು ಬಿತ್ತು ಎಂದು ಕಣ್ಣು ಮುಚ್ಚಿ ನಿಂತರೆ ಮಂಗಳ ಬೆದರಿ ನಿಂತಳು. ದತ್ತಾತ್ರೇಯ ಅವರಿಗೆ ಮಾತ್ರ ಆದಿಯ ಮೇಲೆ ಅಸಾಧ್ಯ ಕೋಪ ಬಂದು ಅವನನ್ನು ತಮ್ಮೆಡೆಗೆ ತಿರುಗಿಸಿಕೊಂಡು, ಆದಿ, ನೀನೇನ್ ಮಾಡ್ತಿದ್ದೀಯಾ ಎನ್ನುವ ಪರಿಜ್ಞಾನ ಇದೆಯಾ ಎಂದು ಕೇಳಿದರೆ, ಮತ್ತೆ ಹೇಗೆ ಮಾತನಾಡುತ್ತಿದ್ದಾಳೆ ನೋಡಿ ಮಾವ, ನಾನು ಸ್ವಾರ್ಥಿಯಂತೆ. ನಮ್ಮ ಲೇಡಿ ಪೊಲೀಸ್ಗಳಾದರೆ ಅವರಿಗೆ ಎಲ್ಲ ರೀತಿಯ ಟ್ರೈನಿಂಗ್ ಆಗಿರುತ್ತದೆ. ಅಂತಹ ಜಾಗದಲ್ಲಿ ಸಿಕ್ಕಿ ಹಾಕಿಕೊಂಡರೂ ಅಲ್ಲಿಂದ ತಪ್ಪಿಸಿಕೊಂಡು ಬರುವ ಸಾಮರ್ಥ್ಯ ಅವರಿಗೆ ಇರುತ್ತದೆ. ಇವಳು ಊಬಿದ್ರೆ ಆರಿ ಹೋಗ್ತಾಳೆ, ಇವಳಿಗೆ ಆ ಸಾಮರ್ಥ್ಯ ಇದೆಯಾ ಹೇಳಿ? ಅದೇ ಕೋಪದಲ್ಲಿ ಹೇಳಿದರೆ ಧೃತಿಯಾಗಲೇ ಕಣ್ಣಲ್ಲಿ ನೀರು ತುಂಬಿಕೊಂಡು ಅಲ್ಲಿಂದ ಬಿರುಸಾಗಿ ಹೊರಟಿದ್ದಳು. ಅದು ಇದೇ ಮಾತನ್ನು ಅವಳಿಗೆ ಸಮಾಧಾನದಲ್ಲಿ ಹೇಳಿದಿದ್ದರೆ ಅವಳು ಅರ್ಥ ಮಾಡಿಕೊಳ್ಳುತ್ತಿದ್ದಳು. ಕೋಪದ ಕೈಗೆ ಬುದ್ಧಿ ಕೊಟ್ಟು ದುಡುಕಿ ತಪ್ಪು ಮಾಡಿದೆ ಎಂದು ಬೇಸರದಲ್ಲಿ ಹೇಳಿ ಅಲ್ಲಿಂದ ಸರಿದು ಹೋಗಿದ್ದರು. ಧೃತಿಯ ಮನಸ್ಸಿಗೆ ಸ್ವಲ್ಪ ನೋವಾದರೂ ಸಹಿಸುವುದಿಲ್ಲ ಅವರು. ಅದರಲ್ಲೂ ಧೃತಿ ಜ್ವಲಂತಿ ಅವರ ಕರುಳ ಕುಡಿ ಎಂದು ತಿಳಿದಾಗಿನಿಂದ ಅವಳ ಮೇಲಿನ ಅವರ ಪ್ರೀತಿ ದುಪ್ಪಟ್ಟಾಗಿದೆ. ತನ್ನ ಮಾವ ಆಡಿದ ಮಾತು ಕೇಳಿದವನು ತಾನು ಧೃತಿಯ ಮೇಲೆ ಕೈ ಎತ್ತಿದ್ದು ತಪ್ಪು ಎಂದು ಅರಿವಾಗಿ ಮೌನದಲ್ಲಿ ಕುಸಿದು ಕುಳಿತನು. ಮಂಗಳ ಅವನ ಬಳಿಗೆ ಹೋಗಿ, ಅಣ್ಣ ನೀವು ಬೇಜಾರಾಗಬೇಡಿ, ನಾನು ಅವಳಿಗೆ ಸಮಾಧಾನ ಮಾಡುತ್ತೇನೆ ಎಂದು ಹೇಳಿ ಧೃತಿ ಬಳಿಗೆ ಹೋಗಿದ್ದಳು. ಕೋಣೆಗೆ ಬಂದ ಮಂಗಳಾಳಿಗೆ ಫೋನ್ ನೋಡಿಕೊಂಡು ಮುಗುಳು ನಗುತ್ತಿದ್ದ ಧೃತಿಯನ್ನು ನೋಡಿ ಆಶ್ಚರ್ಯವಾಗಿತ್ತು. ಇದೇನೇ ಧೃತಿ, ನೀನು ಅಳುತ್ತಿರುತ್ತೀಯಾ? ಸಮಾಧಾನ ಮಾಡೋಣ ಎಂದು ಬಂದರೆ ನೀನು ನೋಡಿದರೆ ನಗುತ್ತಿದ್ದೀಯಾ ಎಂದು ಅವಳ ಬಳಿ ಕುಳಿತು ಕೇಳಿದಳು. ನಾನ್ಯಾಕಳ್ಳಿ ಎಂದು ಸಹಜವಾಗಿ ಕೇಳಿದಳು. ಯಾಕೆ ಅಂದ್ರೆ ಆದಿ ಅಣ್ಣ ಎನ್ನುತ್ತಿದ್ದ ಹಾಗೆ ನನ್ನ ಮೇಲಿನ ಕಾಳಜಿಯಿಂದ ಹಾಗೆ ಮಾಡಿದ್ದಾರೆ ಅಷ್ಟೆ, ನಾನೇ ಸ್ವಲ್ಪ ಓವರಾಗಿ ಮಾತನಾಡಿದೆ, ನನಗೇನು ಬೇಜಾರಿಲ್ಲ ಎಂದವಳ ಮಾತು ಕೇಳಿ ಕಣ್ಣುಗಳನ್ನು ಅರಳಿಸಿದವಳು, ಧೃತಿ ನೀನು ಈ ಮಾತು ಹೇಳುತ್ತಿದ್ದೀಯಾ? ಏನೋ ಕೆಲವೊಮ್ಮೆ ನಿನ್ನನ್ನು ಅರ್ಥ ಮಾಡಿಕೊಳ್ಳಲು ಆಗುವುದಿಲ್ಲ ಎಂದವಳ ಮಾತಿಗೆ ಮುಗುಳು ನಗೆಯಷ್ಟೇ ಉತ್ತರ ಅವಳದ್ದು. ಅದಾಗಲೇ ಮುಸ್ಸಂಜೆಯ ಸಮಯವಾಗಿತ್ತು. ಓದಿಕೊಳ್ಳುತ್ತಿದ್ದ ಮಂಗಳ ತುಂಬಾ ಸಮಯದವರೆಗೆ ಕೋಣೆಗೆ ಧೃತಿ ಬರದೇ ಇರುವುದನ್ನು ನೋಡಿ ಈ ಧೃತಿಯಲ್ಲಿ ಹೋದಳು ಎಂದು ಹೇಳಿಕೊಂಡು ಅಡುಗೆ ಮನೆ, ಹೊರಗಿನ ಲಾನ್ ಎಲ್ಲ ಎಲ್ಲ ನೋಡಿದರೂ ಧೃತಿ ಕಾಣುವುದಿಲ್ಲ. ಟೆರೆಸ್ಗೆ ಏನಾದರೂ ಹೋಗಿದ್ದಾಳಾ ಎಂದು ಅಲ್ಲಿಯೂ ನೋಡಿಕೊಂಡು ಬಂದಳು. ಅಲ್ಲಿಯೂ ಇರಲಿಲ್ಲ. ಒಡನೆ ತನ್ನ ಫೋನ್ ತೆಗೆದು ಕರೆ ಮಾಡಿದರೆ ಅವಳ ಫೋನ್ not reachable ಎಂದು ಬರುತ್ತಿತ್ತು. ಆಗಲೇ ಅದೇಕೋ ಅವಳಿಗೆ ಸಣ್ಣದಾಗಿ ಭಯ ಆವರಿಸಿತು. ಅವರ ಕೋಣೆಯಲ್ಲಿದ್ದ ದತ್ತಾತ್ರೇಯ ಅವರ ಬಳಿಗೆ ಬಂದವಳು, ಅಂಕಲ್, ಧೃತಿ ಎಲ್ಲೂ ಕಾಣಿಸುತ್ತಿಲ್ಲ, ಅವಳ ಫೋನ್ not reachable ಆಗಿದೆ, ನಿಮಗೇನಾದರೂ ಹೇಳಿ ಹೋಗಿದ್ದಾಳಾ ಎಂದು ಆತಂಕದಲ್ಲಿ ಕೇಳಿದಳು. ಏನು ಹೇಳುತ್ತಿದ್ದೀಯಾ ಮಂಗಳ, ಧೃತಿ ಪುಟ್ಟ ಕಾಣುತ್ತಿಲ್ಲವಾ? ನನಗೆ ಏನು ಹೇಳಿಲ್ಲ, ಎಲ್ಲಿ ಹೋದಳು ಎಂದವರಿಗೆ ಮನೆಯಲ್ಲಿ ನಡೆದ ಮಾತುಗಳಿಂದ ಮನೆ ಬಿಟ್ಟು ಹೋಗಿದ್ದಾಳಾ ಎನ್ನುವ ಆತಂಕವಾಯಿತು. ಆದಿ ಎಲ್ಲಿದ್ದಾನೆ, ಅವನಿಗೆ ಹೇಳ್ದಾ ಎಂದರು. ಅಣ್ಣ ಅವರ ರೂಮಿನಲ್ಲಿ ಇರಬಹುದು, ನಾನು ಏನೂ ಹೇಳಿಲ್ಲ ಎಂದವಳ ಮಾತು ಕೇಳಿ ನಡುಮನೆಗೆ ಬಂದವರು, ಆದಿ ಆದಿ ಬಾಯಿಲಿ ಎಂದು ಜೋರಾಗಿ ಕೂಗಿ ಕರೆದಿದ್ದರು. ಇಂದು ವಿಫಲವಾದ ಯೋಜನೆಯನ್ನು ನೆನೆದು ಮುಂದೆ ಏನು ಮಾಡುವುದು ಎಂದು ಯೋಚಿಸುತ್ತಾ ಕುಳಿತಿದ್ದವನು ತನ್ನ ಮಾವನ ಧ್ವನಿ ಕೇಳಿ, ಏನಾಯಿತು ಮಾವ ಎಂದು ಹೇಳುತ್ತಲೇ ಅವರ ಬಳಿಗೆ ಬಂದನು. ಆದಿ, ಧೃತಿ ಪುಟ್ಟ ಎಲ್ಲೂ ಕಾಣಿಸುತ್ತಿಲ್ಲ, ನಿನ್ನ ಮಾತಿಗೆ ಬೇಜಾರಾಗಿ ಮನೆ ಬಿಟ್ಟು ಹೋಗಿದ್ದಾಳೆ ಎನಿಸುತ್ತದೆ. ಅವಳಿಗೆ ಇಲ್ಲಿ ಯಾರೂ ಪರಿಚಯ ಇಲ್ಲ, ಕತ್ತಲು ಬೇರೆ ಆಗಿದೆ ಎಂದವರ ಮಾತು ಕೇಳಿ ಆದಿಯ ಹೃದಯ ಜೋರಾಗಿ ಒಡೆದುಕೊಳ್ಳಲು ಶುರುವಾಯಿತು. ತನ್ನ ಮಾವನ ನೋವಿನ ಮಾತುಗಳನ್ನು ಕೇಳಿದವನಿಗೆ ಗಂಟಲಿನಿಂದ ಸ್ವರವೇ ಹೊರಡಲಿಲ್ಲ. ಅವಳು ಮನೆ ಬಿಟ್ಟು ಹೋಗಿದ್ದಾಳೆ ಎನ್ನುವ ವಿಷಯವೇ ಅವನ ಹೃದಯವನ್ನು ನಡುಗಿಸಿತು. ಮಾವ, ಅವಳು ಮನೆ ಬಿಟ್ಟು ಹೋಗಲು ಸಾಧ್ಯವಿಲ್ಲ, ಇಲ್ಲೇ ಎಲ್ಲೋ ಹೋಗಿರುತ್ತಾಳೆ, ಬರುತ್ತಾಳೆ, ನೀವು ಸಮಾಧಾನ ಮಾಡಿಕೊಳ್ಳಿ ಎಂದವನ ಒಳಗಿನ ಭಯ ಹೇಳತೀರದು. ಇಲ್ಲ ಅಣ್ಣ, ಎಲ್ಲಾದರೂ ಹೋಗಿದ್ದಿದ್ದರೆ ಹೇಳಿ ಹೋಗುತ್ತಿದ್ದಳು, ಅಲ್ಲದೆ ಫೋನ್ ಬೇರೆ not reachable ಆಗಿದೆ, ಎಲ್ಲಿ ಹೋದಳು ಎಂದು ತಿಳಿಯುತ್ತಿಲ್ಲ ಎಂದು ಆತಂಕಭರಿತ ಧ್ವನಿಯಲ್ಲಿ ಮಂಗಳ ಹೇಳಿದಳು. ಮಂಗಳ, ಹೆದರಬೇಡ, ಅವಳು ಎಲ್ಲೂ ಹೋಗಿರುವುದಿಲ್ಲ, ನಾನು ನೋಡುತ್ತೇನೆ, ನೀನು ಮಾವನನ್ನ ನೋಡಿಕೋ ಎಂದು ಹೇಳಿ ಕೋಣೆಗೆ ಬಂದವನು ತನ್ನ ಫೋನ್ ತೆಗೆದುಕೊಂಡು ಒಡನೆಯ ಧೃತಿಗೆ ಕರೆ ಮಾಡಿದರೆ ಮಂಗಳ ಹೇಳಿದ ಹಾಗೆ ಅವನಿಗೂ ಕೂಡ not reachable ಬಂದಿತ್ತು. ಒಡನೆಯೇ ಅದ್ಯಾರಿಗೋ ಕರೆ ಮಾಡಿ ಈ ನಂಬರ್ ಟ್ರೇಸ್ ಮಾಡಿ ಎಲ್ಲಿದೆ ಎಂದು ತಕ್ಷಣಕ್ಕೆ ತಿಳಿಸಿ ಎಂದಿದ್ದನು. ಆದಿ ಹೇಳಿದಂತೆ ಅವರ ನಂಬರ್ ಟ್ರೇಸ್ ಮಾಡಲು ನೋಡಿದರೆ, ಸರ್ ಫೋನ್ ಸ್ವಿಚ್ ಆಫ್ ಆಗಿದೆ, ಫೋನ್ ಆನ್ ಆದ ತಕ್ಷಣ ನಿಮಗೆ ತಿಳಿಸುತ್ತೇನೆ ಎಂದರು.
ಫೋನ್ ಹಿಡಿದು ಕೆಳಗಡೆ ಬಂದ ಆದಿಯ ಬಳಿಗೆ ಹೋದ ದತ್ತಾತ್ರೇಯ ಅವರು, ಆದಿ, ಏನಾದರೂ ತಿಳಿಯಿತಾ ಎಂದರು ಅದೇ ಆತಂಕದಲ್ಲಿ. ಇಲ್ಲ ಮಾವ, ಫೋನ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾಳೆ ಎಂದು ಹೇಳಿದ ಆದಿಯ ಮಾತು ಕೇಳಿ ಅದಾಗಲೇ ದತ್ತಾತ್ರೇಯ ಅವರಿಗೆ ದುಃಖ ಒತ್ತರಿಸಿ ಬಂದಿತ್ತು. ಅವರ ದುಃಖವನ್ನು ನೋಡಿದವನು, ಮಾವ ಪ್ಲೀಸ್, ನಾನು ಎಲ್ಲಿದ್ದರೂ ಅವಳನ್ನು ಹುಡುಕಿ ಕರೆದುಕೊಂಡು ಬರುತ್ತೇನೆ, ನೀವು ಹೀಗೆ ದುಃಖ ಪಡಬೇಡಿ ಎನ್ನುವ ವೇಳೆಗೆ ಅವನ ಫೋನ್ ರಿಂಗಣಿಸಿತು. ಒಡನೆ ಕರೆ ಸ್ವೀಕರಿಸಿ, ಏನಾದರೂ ತಿಳಿಯಿತಾ ಎಂದನು. ಸರ್, ಈಗಷ್ಟೇ ಅವರ ಫೋನ್ ಆನ್ ಆಗಿದೆ, ಅವರು ನಿಮ್ಮ ಮನೆಯಿಂದ ತುಂಬಾ ದೂರದಲ್ಲಿದ್ದಾರೆ ಎನ್ನುತ್ತಿದ್ದ ಹಾಗೆ, ಒಂದು ನಿಮಿಷ, ನಾನೇ ಅವಳಿಗೆ ಕರೆ ಮಾಡುತ್ತೇನೆ ಎಂದು ಕರೆ ತುಂಡರಿಸಿ ಧೃತಿಗೆ ಕರೆ ಮಾಡಿದನು. ಈ ಬಾರಿ ಕರೆ ಸ್ವೀಕರಿಸಿದವಳು ಹಲೋ ಎಂದರೆ, ಇಡಿಯಟ್, ಎಲ್ಲಿದೀಯಾ? ಎಲ್ಲಿಗಾದರೂ ಹೋಗ್ಬೇಕಾದ್ರೆ ಹೇಳಿ ಹೋಗ್ಬೇಕು ಎಂದು ತಿಳಿಯುವುದಿಲ್ಲವೇ ನಿನಗೆ? ನೀನು ಕಾಣುತ್ತಿಲ್ಲ ಎಂದು ಮಾವ ಎಷ್ಟು ಟೆನ್ಷನ್ ಮಾಡಿಕೊಂಡಿದ್ದಾರೆ ಗೊತ್ತಾ? ಎಲ್ಲಿದ್ದೀಯಾ ಹೇಳು, ನಾನೇ ಬಂದು ಕರೆದುಕೊಂಡು ಬರುತ್ತೇನೆ ಎಂದನು ಕೋಪದಲ್ಲಿ. ಅವಳು ಕರೆ ಸ್ವೀಕರಿಸಿದ್ದಾಳ ಇಲ್ಲ ಎನ್ನುವ ಖುಷಿ ಒಂದೆಡೆಯಾದರೆ, ಹೇಳದೆ ಹೋಗಿದ್ದಾಳಲ್ಲ ಎನ್ನುವ ಕೋಪ ಇನ್ನೊಂದೆಡೆ. ನಾನೀಗ ಪಿಜಿ ಬಳಿ ಇದ್ದೇನೆ, ನೀವೇನು ಇಲ್ಲಿಗೆ ಬರುವುದು ಬೇಡ, ಹೋಟೆಲ್ ಬಳಿ ಬನ್ನಿ ಸಾಕು, ನಾನು ಅಲ್ಲಿಗೆ ಹೋಗುತ್ತಿದ್ದೇನೆ ಎನ್ನುತ್ತಿದ್ದ ಹಾಗೆ ಅಸಾಧ್ಯ ಕೋಪಗೊಂಡವನು ಆದಿ. ಇಡಿಯಟ್, ಒಮ್ಮೆ ಹೇಳಿದರೆ ನಿನಗೆ ಅರ್ಥವಾಗುವುದಿಲ್ಲವಾ? ಅಲ್ಲಿಗೆ ಹೋಗಬೇಡ ಎಂದರು ಮತ್ತೆ ಯಾಕೆ ಹೋಗುತ್ತಿದ್ದೀಯಾ? ಈಗ ಸುಮ್ಮನೆ ಮನೆಗೆ ಬಂದರೆ ಸರಿ, ಇಲ್ಲದಿದ್ದರೆ ಎಂದವನ ಮಾತನ್ನು ಕಿವಿಗೆ ಹಾಕಿಕೊಳ್ಳದ ಹುಡುಗಿ, ಹಿಡಿದ ಕೆಲಸವನ್ನು ಮಾಡದೆ ಬಿಡುವವಳಲ್ಲ ಈ ಧೃತಿ, ನನಗೆ ಟೈಮ್ ಇಲ್ಲ, ಈಗ ಫೋನ್ ಸ್ವಿಚ್ ಆಫ್ ಮಾಡುತ್ತೇನೆ ಎಂದವಳು ಒಡನೆ ಕರೆ ತುಂಡರಿಸಿದಳು. ಆದಿ ಬೈಯುವುದು, ಅವನ ಮುಖದ ಮೇಲಿನ ಆತಂಕ ನೋಡಿದರು ನೋಡಿದವರು ಏನಾಯ್ತು ಆದಿ ಎಂದರು. ಮಾವ, ನಾನು ಬೇಡ ಎಂದರೂ ಬೇಕೆಂದೇ ಸಮಸ್ಯೆಗಳನ್ನು ಮೈಮೇಲೆ ಎಳೆದುಕೊಳ್ಳುತ್ತಿದ್ದಾಳೆ, ಆಗಲೇ ಹೋಟೆಲ್ ಬಳಿ ಹೋಗುತ್ತಿದ್ದಾಳೆ ಎಂದು ಹೇಳಿ ಕುಸಿದು ಕುಳಿತನು. ಅದಾಗಲೇ ಧೃತಿ ಅವನ ಬಲ ಬಲಹೀನತೆ ಎರಡೂ ಆಗಿದ್ದಳು. ಧನ್ಯವಾದಗಳು. ಮುಂದುವರಿಯುವುದು.